ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಪ್ರೀತಿಯ ROOPA PRABHAKAR ಕಡೆಯಿಂದ ಈ ಒಂದು ಸ್ಪೆಷಲ್ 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 ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ಪೆಷಲ್ ಯಾಕೆ ಅಂದ್ರೆ ಇವತ್ತು ನಾನು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ಪಾ ದೀಪಾವಳಿ ಹಬ್ಬ. ಮೊದಲನೇದಾಗಿ ನಿಮ್ಮೆಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇದು ಬರೋ ಹೊತ್ತಿಗೆ ದೀಪಾವಳಿ ಹಬ್ಬ ಮುಗ್ದೋಗಿರುತ್ತೆ. ಸೊ ನೀವೆಲ್ಲ ಹಬ್ಬ ಸಕ್ಕದಾಗಿ ಆಚರಣೆ ಮಾಡಿದೀರಾ ಅಂತ ಅನ್ಕೊಂಡಿದೀನಿ. ಅಜ್ಜಿ ಫಸ್ಟ್ ಎಲ್ರಿಗೂ ಒಂದು ನಮಸ್ಕಾರ ಹೇಳ್ಬಿಡಿ.
ನಮಸ್ಕಾರ.
ನಮ್ಮ ಅಜ್ಜಿ ಹೆಸರು ಸರೋಜಮ್ಮ. ನಾವು ಸರೋ ಅಜ್ಜಿ ನಿಮ್ ಪೂರ್ತಿ ಹೆಸರು ಸರೋಜಾ ದೇವಿನ ಅಜ್ಜಿ?
ಸರೋಜಮ್ಮ.
ಸರೋಜಮ್ಮ ಸರೋಜಮ್ಮ. ಸೊ ಅಜ್ಜಿ ಸ್ವಲ್ಪ ಮೆತ್ತಗೆ ಮಾತಾಡ್ತಾರೆ, ಸೊ ಒಂಚೂರು ನೀವು ಅಡ್ಜಸ್ಟ್ ಮಾಡ್ಕೋಬೇಕು ಆಯ್ತಾ ಪ್ಲೀಸ್. ಯಾಕಂದ್ರೆ ಇವತ್ತು ನಾವು ಕ್ಯಾಮ್ರಾ ಮೈಕು ಏನೂ ತರಲಿಲ್ಲ, ನಮ್ಮ ಮೊಬೈಲಲ್ಲೇ ಶೂಟ್ ಮಾಡ್ತಾ ಇದೀವಿ. ಫಸ್ಟೇ ಇನ್ಫಾರ್ಮ್ ಮಾಡ್ತಾ ಇದೀನಿ, ಪ್ಲೀಸ್ ಸಹಕಾರ ನೀಡಿ ಅಲ್ವಾ ಅಜ್ಜಿ?
ಹೌದು.
ಓಕೆ. ಸೊ ನಮ್ಮ ಅಜ್ಜಿ ಅಡುಗೆನ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ, ಎಲ್ಲದನ್ನು ತುಂಬಾ ಚೆನ್ನಾಗಿ ಮಾಡ್ತಾರೆ. ಇವತ್ತಿಗೂ ನಮ್ಮ ಅಜ್ಜಿನೇ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ಮಾಡೋದು, ಅಡುಗೆ ಎಲ್ಲ ನಮ್ಮ ಅಜ್ಜಿನೇ ಮಾಡೋದು. ಸೊ ನಮ್ಮ ಅಜ್ಜಿ ಮಾಡುವಂತ ಪಲಾವು, ಹುಗ್ಗಿ, ಹಾ ಪಲಾವ್.
ಪಲಾವ್.
ಯಾಕಂದ್ರೆ ನಮ್ಮ ಅಜ್ಜಿ ಆಕ್ಚುಲಿ ನನ್ಗೇನ್ ಗೊತ್ತಾ ಅಜ್ಜಿ, ನಾವು ಚಿಕ್ಕ ವಯಸ್ಸಲ್ಲಿ ಆಮ್, ನಮ್ಮ ಅಜ್ಜಿಗೆ ನಾವೇ ಫಸ್ಟ್ ಮೊಮ್ಮಕ್ಕಳಾಯ್ತಾ, ಯಾಕಂದ್ರೆ ನಮ್ಮಮ್ಮ ದೊಡ್ಡ ಮಗಳು. ಸೊ ನಾನು ಮತ್ತೆ ನಮ್ಮ ಅಕ್ಕ, ಆ, ನಾನು ನಮ್ಮ ಅಕ್ಕ ಮತ್ತೆ ನಾನು ಹಿಂದಿಂದೇನೆ. ನಾನು ಆದ್ಮೇಲೆ ಹನ್ನೆರಡು ವರ್ಷದ ತನಕ ಬೇರೆ ಯಾವ ಮೊಮ್ಮಕ್ಕಳು ಇಲ್ಲ. ಸೊ ನಮ್ಮಿಬ್ಬರದೇ ರಾಜ್ಯಭಾರ.
ಹೌದು.
ನಮ್ಮ ಅಜ್ಜಿಯವರು ಚಿಂತಾಮಣಿಲಿ ಇದ್ದಿದ್ದು. ಚಿಂತಾಮಣಿಯಿಂದ ಬೆಂಗಳೂರಿಗೆ ಅಜ್ಜಿ ಬರ್ತಿದ್ದಾರೆ ಅಂದ್ರೆ ಏನೋ ತಂದೆ ತರ್ತಾರೆ ಅಂತ ಫಿಕ್ಸು ಆಯ್ತಾ, ಗ್ಯಾರಂಟಿ. ಅದ್ರಲ್ಲಿ ಕಂಪಲ್ಸರಿ ಏನಿರೋದು ಅಂದ್ರೆ ಅಜ್ಜಿನೇ ಮಾಡದಂತ ಚಕ್ಲಿ ಮತ್ತೆ ಕೊತ್ತಂಬರಿ ಸೊಪ್ಪಿನ ಚಟ್ನಿ, ಅದು ಫೇವ್ರೆಟ್ ಕಾಂಬಿನೇಷನ್. ಕಾಯ್ತಾ ಇರ್ತಾ ಇದ್ವಿ ನಾವು. ಅಂಡ್ ಸಮ್ಮರ್ ಹಾಲಿಡೇಸ್ ಬಂತು ಅಂದ್ರೆ ನಾನು ಮತ್ತೆ ನಮ್ಮ ಅಕ್ಕ ಟರ್ನ್ ಬೈ ಟರ್ನ್ ಚಿಂತಾಮಣಿಲಿ ಉಳ್ಕೊಳ್ತಾ ಇದ್ವಿ, ಅಲ್ಲೇ ಇರ್ತಾ ಇದ್ವಿ ನಾವು ರಜೆಗಳಲ್ಲೆಲ್ಲ. ಸೊ ಅಜ್ಜಿ ಮಾಡೋದು ತುಂಬಾನೇ ಎಷ್ಟೊಂದು ನನಗಿಷ್ಟ. ಅದ್ರಲ್ಲಿ ತುಂಬಾ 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 ಫೇವ್ರೇಟು ಪಲಾವು, ಹುಗ್ಗಿ, ಕೊತ್ತಂಬರಿ ಸೊಪ್ಪಿನ ಚಟ್ನಿ, ಚಕ್ಲಿ, ಕೋಡ್ಬಳೆ ಅಂಡ್ ಇದಕ್ಕಿದ ಬೇಳೆ ಹುಳಿ ಇಷ್ಟ ಅಜ್ಜಿ ಮಾಡೋದು, ಪೂರಿ, ಹಾ ಹಾ ಬಿಸಿಬೇಳೆ ಬಾತು ಎಲ್ಲ ಇಷ್ಟ.
ಬೇಳೆ, ಪೂರಿ, ಬಿಸಿಬೇಳೆಬಾತು ಎಲ್ಲ ಇಷ್ಟ.
ಸೊ ಇವತ್ತು ಅದರಲ್ಲಿ ಇದಕ್ಕಿದ್ದ ಬೇಳೆ ಹುಗ್ಗಿ ಹುಗ್ಗಿ ಮಾಡ್ತಿದ್ದಾರೆ.
ಹುಗ್ಗಿ.
ಸೊ ಇದನ್ನ ಹೇಗ್ ಮಾಡ್ತಾರೆ, ಏನೇನ್ ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಎಲ್ಲದನ್ನು ಇವತ್ತು ನೋಡ್ತಾ ಹೋಗೋಣ. ಓಕೆನಾ ಅಜ್ಜಿ? ನೀವೇನಾದ್ರೂ ಹೇಳೋದಿದ್ಯಾ ನಮ್ಮ ಆಡಿಯನ್ಸ್ಗೆ?
ಇಲ್ಲ ಇಲ್ಲ, ನೋಡಿದ್ದು ನೋಡಿ ಕ ನೀವು ಹೇ ಚೆನ್ನಾಗಿದೆಯಾ ಇಲ್ವಾ ಅಂದ್ಬಿಟ್ಟು ಇದು ಮಾಡಿ ಅಷ್ಟೆ.
ಏನಿಲ್ವಾ ಅಜ್ಜಿ? ಚೆನ್ನಾಗೇ ಇರುತ್ತೆ, ಸೂಪರ್ ಆಗಿರುತ್ತೆ. ಆದ್ರೆ ನಮ್ಮ ಅಜ್ಜಿ ಮಾಡೋ ತರನೇ ಮಾಡ್ಬೇಕು ನೀವು ಆಯ್ತಾ? ಫುಲ್ಲು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಏನೇನ್ step by step step by step ತೋರಿಸ್ತಾರೆ ಅದೇ ತರ ಮನೇಲಿ ಮಾಡ್ಕೊಳ್ಳಿ, ಸಕ್ಕತ್ತಾಗಿ ಬರುತ್ತೆ. ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಓಕೆ, ಅಂಡ್ ನಮ್ಮ ಅಜ್ಜಿ ಹೆಂಗನ್ಸಿದ್ರು ನಿಮಗೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ನಮಗೆ. ಓಕೆ, ಬನ್ನಿ ಈಗ ಇದಕ್ಕಿದ ಬೇಳೆ ಹುಗ್ಗಿ ಮಾಡಕ್ಕೆ ಶುರು ಮಾಡೋಣ. ಕಮಾನ್ ಕಮಾನ್. ಹಾ, ಅಷ್ಟಕ್ಕೆ ಮುಂಚೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ನೋಡೋಣ.
ಬೇಳೆ ಬೇಳೆ ಇದಕ್ಕೆ ಬೇಳೆ.
ಅರ್ಧ ಕೆ ಜಿ ಅವರೇ ಬೇಳೆ ನೋಡಿ, ಇದು ಹಿದಕಿದ ಬೇಳೆ, ಅರ್ಧ ಕೆ ಜಿ ಹಿದಕಿದ ಬೇಳೆ ಇದು.
ಹ್ಞೂ.
ಅದಕ್ಕೆ ಕಡಲೆಬೇಳೆ ಒಂದು ಹಿಡಿ, ಹಾ ಒಂದು ಹಿಡಿ ಕಡಲೆಬೇಳೆ.
ಕಡಲೆಬೇಳೆ ಇಡಿ. ಕಡಲೆಬೇಳೆ.
ಉದ್ದಿನ ಬೇಳೆ, ಉದ್ದಿನ ಬೇಳೆ ಒಂದ್ ಹಿಡಿ, ಸಮಕ್ಕೆ ಸಮ. ಕಡಲೆಬೇಳೆ ಇದಕ್ಕೆ ಹಾಕ್ಬಿಡಿ. ಸಪ್ರೇಟ್ ಸಪ್ರೇಟ್ ಹುರ್ಕೋಬೇಕಾ? ಓಕೆ ಓಕೆ ಹಾ. ಕಡಲೆಬೇಳೆ ಒಂದ್ ಹಿಡಿ, ಉದ್ದಿನ ಬೇಳೆ ಒಂದ್ ಹಿಡಿ,
ಉದ್ದಿಂದದು ಗುಂಡು ಬೇಳೆ ನೋಡು.
ಉದ್ದಿನ ಕಾಳು, ಉದ್ದಿನ ಕಾಳು ಹಾಕಿದ್ರೆ ಬೇಳೆನೂ ಹಾಕೋಬಹುದು,
ಕಾಳು ಬೇಳೆ
ಹೌದಾ?
ಏನ್ ಸಮಸ್ಯೆ ಇಲ್ಲ.
ಓಕೆ
ಹಾ, ಉದ್ದಿನ ಕಾಳು ಉದ್ದಿನ ಬೇಳೆ ಏನಿದೆಯೋ ಅದನ್ನ ಹಾಕ್ತೀವಿ ನೀವು ಸಾಮಾನ್ಯವಾಗಿ.
ಓಕೆ.
ಧನಿಯಾ, ಕೊತ್ತಂಬರಿ ಬೀಜ ಇಲ್ಲ ಹಾಕಿ ಅಜ್ಜಿ, ಇಲ್ಲ ಹಾಕಿ, ಅದ್ರಲ್ಲೇ ಹಾಕ್ತೀರಾ?
ಬೀಜ ಇದರಲ್ಲೇ ಇದರಲ್ಲೇ ಹಾಕ್ತೀನಿ.
ಹ್ಞೂ ಹಾಕಿ.
ಹ್ಞೂ, ಮೆಣಸಿನ್ಕಾಯಿ
ಹಾ, ಇದು ಬಂದು ಗುಂಟೂರು, ಗುಂಟೂರು ಒಣಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ
ಇದು ಎಷ್ಟು ತಗೊಂಡಿದ್ದೀರಾ ಅಜ್ಜಿ?
ಒಂದು ಇಪ್ಪತ್ತು ತೊಗೊಂಡಿದ್ದೀನಿ,
ಇಪ್ಪತ್ತು ತಗೊಂಡಿದ್ದಾರೆ, ಇಪ್ಪತ್ತು ಗುಂಟೂರು.
ಅರ್ಧ ಕೆ ಜಿ ಇದಕ್ಕೆ.
ಹಾ, ಅರ್ಧ ಕೆ ಜಿ ಇದ್ಕಿದ ಬೇಳೆಗೆ ಆ ಇಪ್ಪತ್ತು ಒಣಮೆಣಸಿನ್ಕಾಯಿ ಗುಂಟೂರು.
ಅಕ್ಕಿ ಅಕ್ಕಿ ಹೇಳಬೇಕಲ್ವಾ?
ಹಾ, ಅಕ್ಕಿ ಹೇಳ್ಬೇಕು. ಸಮಕ್ ಸಮ ತಗೊಳ್ತೀರಾ?
ಹ್ಞೂ, ಸಮಕ್ಕೆ ಸಮ.
ಸಮಕ್ ಸಮ. ಇದು ಯಾವ್ದು ಲೋಟದಲ್ಲಿ ಹಾಕೊಂಡಿದ್ದೀರಾ ನೀವು? ಈ ಲೋಟದಲ್ಲಿ ಆರು ಲೋಟ ಬೇಳೆ ಹಾಕೊಂಡಿದ್ದಾರೆ,
ಆರು ಲೋಟ ಅಕ್ಕಿ,
ಆರು ಲೋಟ ಅಕ್ಕಿ. ಸೊ ಸಮಕ್ಕೆ ಸಮ, ಸಿಂಪಲ್. ಅರ್ಧ ಕೆಜಿ ಇದಕ್ಕಿದ ಬೇಳೆ ಅಂದ್ರೆ ಅರ್ಧ ಕೆಜಿ ಅಕ್ಕಿ. ಓಕೆನಾ?
ಚಕ್ಕೆ.
ಚಕ್ಕೆ ನೋಡಿ ಎಷ್ಟು ಹಾಕ್ತಿದಾರೆ ಅಂತ ನೋಡ್ಕೊಳ್ಳಿ. ಹಾ, ಇಲ್ಲಿ ಇಟ್ಕೊಳ್ಬೇಕಂದ್ರೆ ಜೊತೆಲೆ ಹುರ್ಕೋಬೋದಾ?
ಹ್ಞೂ, ಆಮೇಲೆ ಇದು ಮೆಣಸು.
ಓಕೆ, ಚಕ್ಕೆ. ಹಾ, ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಕಾಳು ಮೆಣಸಿನ ಪುಡಿ.
ಹ್ಞೂ,
ಅದು ಸುಮ್ಮನೆ ಖಾರಕ್ಕೆ, ನಿಮಗೆ ಎಷ್ಟು ಬೇಕೋ ಅಷ್ಟು, ನಿಮ್ಮ ಇಷ್ಟ.
ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು.
ಹ್ಮ್ ಜೀರಿಗೆ,
ಜೀರಿಗೆ ಒಂದಿಷ್ಟು,
ಜೀರಿಗೆ ಒಂದು ಅರ್ಧ ಹಿಡಿಗಿಂತ ಒಂದು ಸ್ವಲ್ಪ ಕಡಿಮೆ.
ಅರ್ಧ ಹಿಡಿ ಇಲ್ಲಮ್ಮ, ಒಂದೆರಡು ಸ್ಪೂನ್ ಇರ್ಬೋದು,
ಅದೇ ಅದೇ ಹಾ ಓಕೆ, ಗೊತ್ತಾಯ್ತಾ? ಅರ್ಧ ಹಿಡಿ ಇಲ್ಲ ಮಾತ್ರ, ಒಂದು ಎರಡು ಸ್ಪೂನ್. ಓಕೆ, ಜೀರಿಗೆ. ಸೊ ಸ್ಪೂನ್ ಲೆಕ್ಕದಲ್ಲಿ ಹೇಳಬೇಕು ಅಂದ್ರೆ ಕಡಲೆಬೇಳೆ ಒಂದು ನಾಲ್ಕು ಸ್ಪೂನು, ಹಾ ನಾಲ್ಕು ಟೇಬಲ್ ಸ್ಪೂನು, ಉದ್ದಿನಬೇಳೆ ನಾಲ್ಕು ಟೇಬಲ್ ಸ್ಪೂನು, ಜೀರಿಗೆ ಎರಡು ಟೀ ಸ್ಪೂನು, ಧನಿಯಾ ನಾಲ್ಕು ಟೇಬಲ್ ಸ್ಪೂನು, ಗುಂಟೂರು ಮೆಣಸಿನ್ಕಾಯಿ ಇವ್ರು ತಗೊಂಡಿದ್ದಾರೆ.
ನಾಲ್ಕು ಸ್ಪೂನ್ ದೊಡ್ಡ ಸ್ಪೂನಲ್ಲಿ.
ನೀವು ಬ್ಯಾಡ್ಗೆ ಮಣ್ಕಟ್ಟು ಏನ್ ತಗೊಳ್ತೀರೋ ನಿಮ್ಮ ಇಷ್ಟ. ಬ್ಯಾಡ್ಗೆ ತಗೊಂಡ್ರೆ ಬಣ್ಣ ಬರುತ್ತೆ, ಖಾರ ಇರಲ್ಲ, ಸೊ ನೋಡ್ಕೊಂಡು ಹಾಕೋಬೇಕಾಗತ್ತೆ. ಗುಂಟೂರು ಖಾರ ಚೆನ್ನಾಗಿರುತ್ತೆ. ಮತ್ತೆ ನೀವು ಬ್ಯಾಡ್ಗೆ ಹಾಕಂಗಿತ್ತು ಅಂದ್ರೆ I think pepper ಪೌಡರ್ನ ಜಾಸ್ತಿ ಹಾಕೋಬಹುದು. ಪೆಪ್ಪರ್ ಪೌಡರ್ ತಗೊಂಡಿದ್ದಾರೆ. ಇದಿಷ್ಟು ಅಳತೆ ಹೇಳ್ತಿರೋದು ನಿಮಗೆ. ಅರ್ಧ ಕೆಜಿ ಅಕ್ಕಿ, ಅರ್ಧ ಕೆಜಿ ಇದ್ಕಿದ ಬೇಳೆಗೆ. ಓಕೆ ಅಜ್ಜಿ, ಇವಾಗ ಹುರ್ಕೋಬೇಕಾ?
ಹ್ಞೂ,
ಹೆಂಗೆ ಡ್ರೈ ರೋಸ್ಟ್ ಅಥವಾ ಎಣ್ಣೆ ಹಾಕಿ ಹುರ್ಕೊಳ್ತೀರಾ?
ಇಲ್ಲ, ಒಂದು ಸ್ವಲ್ಪ ಇದಕ್ಕೆ
ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತೀರಾ ನೋಡಿ.
ಅಷ್ಟು.
ಹಾಂ, ಅಷ್ಟೇ, ಒಂಚೂರು ಒಂದು ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಈಗ ಹುರ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಹೇಗಜ್ಜಿ, ಫುಲ್ ಕೆಂಪಗಾಗ್ಬೇಕಾ? ಅದು ಕೆಂಪಾಗ್ಬೇಕಾ?
ಹ್ಞೂ, ಸ್ವಲ್ಪ ಮುಕ್ಕಾಲು ವಾಸೆ ಆದಮೇಲೆ, ಅರ್ಧ ಆದಮೇಲೆ ಉದ್ದಿನಬೇಳೆ ಹಾಕ್ಕೊಳ್ಳೋದು,
ಹಾ, ಒಂದು ಅರ್ಧ ಅದು ಕೆಂಪಾಗ್ತಿದ್ದ ಹಾಗೇನೆ ಉದ್ದಿನ ಬೇಳೆ ಹಾಕೋಬೇಕು.
ಉದ್ದಿನಬೇಳೆ ಹಾಕ್ಕೊಳ್ಳೋದು.
ಓಕೆ, ಅಜ್ಜಿ, ನಿಮ್ಗೆ ಎಷ್ಟು ಜನ ಮೊಮ್ಮಕ್ಳು ಇವಾಗ?
ಎಂಟು ಜನ ಮೊಮ್ಮಕ್ಕಳು, ಅದರಲ್ಲಿ ನಾಲ್ಕು ಜನ ಹೆಣ್ಮಕ್ಳು, ನಾಲ್ಕು ಜನ ಗಂಡು ಮಕ್ಕಳು.
ಹ್ಮ್ ಹ್ಮ್ ಸಮಕ್ ಸಮ ಫಿಫ್ಟಿ ಫಿಫ್ಟಿ ಇದೀವಿ.
ಸಮ ಸಮ.
ಹಾ
ಎಲ್ಲರಿಗೂ ಎಲ್ಲರಿಗೂ ಮದುವೆ, ಒಬ್ಬ ಮೊಮ್ಮಗನ ಮದುವೆ ಆಗಬೇಕು.
ಹ್ಮ್ ಎಲ್ಲರಿಗೂ ಆಯ್ತು.
ಇನ್ನೆಲ್ಲರಿಗೂ ಆಗಿದೆ ಮಕ್ಕಳು ಆಯಿತು,
ಲಾಸ್ಟ್ ನಾನು ಹೇಳಿದ್ದೆ ಗೊತ್ತಾ ನಿಮ್ಗೆ, ಚಿಂತಾಮಣಿ ಸೀರೀಸ್ ಅಲ್ಲಿ ಅವ್ರನ್ನ ತೋರಿಸಿದೀನಿ, ಎಲಿಜಿಬಲ್ ಬ್ಯಾಚುಲರ್ ಅಂತ ಹೇಳಿದೀನಿ, ಪವನ್ ಅಂತ, ಪವನ್ ಭಾರದ್ವಾಜ್. ಅವನೊಬ್ಬನಿಗೆ ಮದುವೆ ಆಗ್ಬೇಕು ಇವಾಗ.
ಆಗಬೇಕು, ಇನ್ನೆಲ್ಲರಿಗೂ ಆಗಿದೆ.
ಈಗ ಬೆಹ್ರೇನಲ್ಲಿ ಇದ್ದಾನೆ ಅವನು ವರ್ಕ್ ಮಾಡ್ಕೊಂಡು. ಸೊ ಎಲಿಜಿಬಲ್ ಬ್ಯಾಚುಲರ್ ಈಗಲೂ ಹೇಳ್ತಾ ಇದೀನಿ, ಚಿಂತಾಮಣಿ ಸೀರೀಸ್ ನ ಒಂದ್ಸಲ ಚೆಕ್ ಮಾಡಿ, ಸಖತ್ತಾಗಿದ್ದಾನೆ ಹುಡುಗ, ಒಳ್ಳೆ ಕೆಲ್ಸದಲ್ಲಿದ್ದಾನೆ.
ನೋಡ್ರಿ ಯಾವ್ದಾದ್ರು
ಸೊ ಹಾ, ಯಾರಾದ್ರೂ ಇತ್ತು ಅಂದ್ರೆ ನಿಮ್ ಪ್ರಪೋಸಲ್ ಕಳ್ಸ್ಕೊಡಿ, ಅಕ್ಕನಾಗಿ ನಾನು ಯೋಚನೆ ಮಾಡ್ತೀನಿ.
ಕಳಿಸ್ಕೊಡಿ. ಹೌದು, ಯಾಕಂದರೆ ಇದು ದಪ್ಪ ಇರುತ್ತೆ, ಇದು ಸಣ್ಣ ಇರುತ್ತೆ, ಇದು ಬೇಗ ಇದಾಗಲ್ಲ, ಇದು ಬೇಗ ಇದು ಕಪ್ಪಾಗಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಅರ್ಧ ಆದಮೇಲೆ ಹಾಕೋದು.
ಗೊತ್ತಾಯ್ತಾ?
ಹ್ಞೂ,
ಎಸ್, ಕರೆಕ್ಟ್. ಅವ್ರದ್ದು ಒಂದಷ್ಟು ಟೆಕ್ನಿಕ್ಸ್ ಇರುತ್ತೆ ಅಲ್ವಾ. ಆಮೇಲೆ ಕೈ ರುಚಿ, ನಮ್ಮ ಅಜ್ಜಿ ಕೈ ರುಚಿ ಅಂತೂ ಸಖತ್ತಾಗಿದೆ. ಚಕ್ಲಿ ಕೋಡ್ಬಳ ಎಲ್ಲ ಇವತ್ತಿಗೂ ಅವರೇ ಮಾಡ್ಬೇಕು.
ತುಂಬ ಇಷ್ಟಪಡ್ತಾರೆ ಎಲ್ಲರೂ.
ಹೌದು.
ಏನೋ ಅಜ್ಜಿ ಅಜ್ಜಿ ಮನೆ ತಿಂಡಿ ಅಂತ.
ಏನ್ ಅಜ್ಜಿ ಹಾಕೋ ಉಪ್ಪಿನಕಾಯಿ, ಉಪ್ಪಿನಕಾಯಿಗೂ ಸಖತ್ತಾಗಿರುತ್ತೆ ನಮ್ಮ ಅಜ್ಜಿ ಹಾಕೋದು.
ಹ್ಞೂ ಹ್ಞೂ
ಮಾವಿನಕಾಯಿ, ನಿಂಬೆಕಾಯಿ, ಹೇರ್ಲೆಕಾಯಿ.
ಹೇರಳೆಕಾಯಿ ನನ್ನ ಮೊಮ್ಮಗನ ಹಾಕಿದ್ದಾನೆ ಈ ಸತಿ ಹೇರಳೆಕಾಯಿ ತುಂಬ ಚೆನ್ನಾಗಿ ಹಾಕಿದ್ದಾನೆ.
ಹ್ಮ್ ಕಾರ್ತಿಕ್ ಹಾಕಿದಾನ ಹೇರ್ಲೆಕಾಯಿ ಉಪ್ಪಿನಕಾಯಿ ಹಾಕಿದಾನ?
ಹ್ಞೂ ಹ್ಞೂ ಕಟ್ ಕಳಿಸಿದ್ದಾನೆ.
ಓ ಹೌದಾ? ಓ ನೈಸ್ ನೈಸ್, ಟೇಸ್ಟ್ ಮಾಡ್ಬೋದು ಇವತ್ತು ನಾವು ಹಾಗಿದ್ರೆ.
ಹ್ಞೂ, ಮಾಡ್ರಮ್ಮ.
ಹ್ಮ್ ಅಜ್ಜಿ ಕೊಡ್ಲಾ ಧನಿಯಾ, ಒಣಮೆಣಸಿನ್ಕಾಯಿ. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಚಕ್ಕೆ ಹಾಕೊಂಡು ಹುರಿತಿದ್ದಾರೆ. ಇದು ಒಂದ್ ಹಂತಕ್ಕೆ ಆದ್ಮೇಲೆ ಧನಿಯಾ ಮತ್ತೆ ಒಣಮೆಣಸಿನ್ಕಾಯಿ. ಇವಾಗ ಘಮ ಘಮ ಅಂತ ವಾಸನೆ ಬರಕ್ ಶುರುವಾಗಿದೆ ಅಲ್ವಾ? ಘಮ ಘಮ ಅಂತ ಸುವಾಸನೆ ಬರಕ್ಕೆ ಶುರುವಾಗಿದೆ. ಸೊ ಎಂಟು ಜನ ಮೊಮ್ಮಕ್ಕಳು. ಮರಿ ಮೊಮ್ಮಕ್ಕಳು ಎಷ್ಟು ಜನ ಆದ್ರ ಅಜ್ಜಿ?
ಮೂರು ಜನ
ಮೂರ್ ಜನ. ನಮ್ಮ ಅಕ್ಕನ ಮಕ್ಕಳು ಸ್ವರ, ಸಿರಿ ಮತ್ತೆ ಆಲಾಪ್ ನನ್ ಮಕ್ಳು.
ಹಾಲ.
ಸೊ ಮೂರು ಮರಿ ಮೊಮ್ಮಕ್ಕಳು. ಇನ್ನೊಂಚೂರು ಕೆಂಪಾಗ್ಬೇಕಲ್ವಾ ಅಜ್ಜಿ?
ಹ್ಞೂ,
ಹ್ಮ್ ಎಷ್ಟೊತ್ತಾಗತ್ತೆ ಅಜ್ಜಿ ಹುಗ್ಗಿ ಮಾಡೋದಕ್ಕೆ? ಫುಲ್ಲು ಕಂಪ್ಲೀಟ್ ಪ್ರಾಸೆಸ್ ಅಂದ್ರೆ
ಎಲ್ಲ ಒನ್ ಅವರ್ ಆಗುತ್ತಮ್ಮ.
ಒನ್ ಅವರ್ ಆಗತ್ತಾ? ಅಂದ್ರೆ ಪ್ರಿಪ್ರೇಷನ್ ಇಂದ ಹಿಡಿದು ಎಲ್ಲ total preparation ಇಂದ ಹಿಡಿದು ಇದು.
ಎಲ್ಲ ಎಲ್ಲ one hour one hour ಒನ್ ಅವರ್ ಆಗುತ್ತೆ.
ಹಾ, ಇವಾಗೇನು ಇದಕ್ಕಿದ್ ಬೇಳೆ ಏನು ಕೆಲವ್ರು ಕಾಳು ತಂದು ನೆನ್ಸಿ ಹಿಡುಕ್ತಾರೆ, ಈಗ ರೆಡಿ ಸಿಗುತ್ತೆ.
ಅಯ್ಯೋ, ಇವಾಗ ಕಷ್ಟ ಅದು.
ಹ್ಮ್ ರೆಡಿ ಸಿಗುತ್ತೆ. ರೆಡಿ ಇರೋದನ್ನೇ ತಗೊಂಬರೋದೇ ಮಾಮೂಲಿ ಆಗ್ಬಿಟ್ಟಿದೆ. ಹಾಕ್ತೀರಾ ಅಜ್ಜಿ ಈಗ ಧನ್ಯ?
ಹ್ಞೂ
ಹ್ಮ್ ಹಾ, ಧನ್ಯ ಮತ್ತೆ ಒಣಮೆಣ್ಸಿನ್ಕಾಯಿ ಕಡಿಮೆ ಮಾಡ್ಕೊಂಡ್ರೆ ಇಡ್ಲಿನ ಅಷ್ಟೇನೆ, ಸ್ವಲ್ಪ ಕಡಿಮೆ ಮಾಡೋಣ.
ಹ್ಞೂ
ಹ್ಮ್ ಕೊತ್ತಂಬರಿ ಬೀಜ ಅಂತಾನು ಅಂತೀವಿ, ಧನಿಯಾ ಅಂತಾನು ಅಂತೀವಿ.
ಧನಿಯಾನು ಅಂತೀವಿ.
ಹಾ, ಇದು ಹಾಕಿದ ತಕ್ಷಣ ಸುವಾಸನೆ ಚೇಂಜ್ ಆಗ್ಬಿಡತ್ತೆ ಅಲ್ವಾ?
ಧನಿಯಾ ಧನಿಯಾ ಬಿತ್ತು ಅಂದರೆ ಚೇಂಜ್.
ಹಾ, ಉದ್ದಿನ ಬೇಳೆ ಕಡಲೆ ಬೇಳೆದೇ ಬೇರೆ ತರ ಘಮ ಬರ್ತಿರುತ್ತೆ. ಜೀರಿಗೆ ಹಾಕ್ಬಾರ್ದಾ ಅಜ್ಜಿ ಇದಕ್ಕೆ?
ಅದೇ ಹುರಿಯಕ್ಕೆ ಹಾಕಬಾರ್ದು,
ಓ, ಜೀರಿಗೆ ಮೆಣಸು ಒಗ್ಗರಣೆಗ ಹುರಿಬಾರ್ದು, ಹಸಿ ಜೀರಿಗೆನೆ ಹಾಕ್ತೀರಾ?
ಒಗ್ಗರಣೆಗೆ ಹಾಕೋದು. ಹುರಿ ಹಸಿ ಜೀರಿಗೆ
ಓ ಸರಿ ಸರಿ. ಹಾ, ಚೆನ್ನಾಗಾಯ್ತಲ್ವಾ ಇದು?
ನೋಡು, ಒಂದೇ ಸಮಕ್ಕಾಗಿದೆ ನೋಡು, ಒಂದೇ ಸಮಕ್ಕಾಗುತ್ತೆ.
ಹೌದು, ಸಮ ಒಂದೇ ಸಮ ಚೆನ್ನಾಗಾಗಿದೆ ಕೆಂಪುಗೆ.
ಈ ಥರ ಮಾಡಿದ್ರೆ ಒಂದೇ ಸಮಕ್ಕಾಗುತ್ತೆ.
ಹ್ಮ್, ಒಂದೇ ಸಮಕ್ಕಾಗತ್ತೆ. ಬಾಣ್ಲೆ ಚೆನ್ನಾಗಿರ್ಬೇಕು ನಿಮ್ದು.
ಬಾಣಲೆ ಚೆನ್ನಾಗಿದೆ
ಹ್ಮ್
ನೋಡಕ್ಕೆ, ಕಪ್ಪಗಿದೆ ಕಬ್ಬಣದ ಬಾಣಲೆ, ಆದರೆ ಇಂಥವೆಲ್ಲ ಚೆನ್ನಾಗೇ ಆಗುತ್ತೆ.
ಹ್ಮ್ ಆಯ್ತು, ಸ್ಟವ್ ಇಂದ ಇಳಿಸ್ಕೊಂಡ್ಬಿಟ್ರ ಅಜ್ಜಿ?
ಇಳಿಸ್ಕೊಬಿಟ್ಟಿದ್ದೀನಿ.
ಹಾ
ಇವಾಗ ಒಗ್ಗರಣೆಗೆ ಇಡ್ತೀನಿ ನೋಡು.
ಹಾ, ಒಂದು, ಎರಡು, ಎರಡೂವರೆ, ಮೂರಾ?
ಮೂರು, ನಾಲ್ಕು,
ಓಕೆ, ನಾಲ್ಕು,
ಐದು,
ಐದು. ಓ, ತುಪ್ಪನೂ ಹಾಕ್ತೀರಾ?
ಒಂಚೂರು ಹ್ಞೂ ಗಮ್ಮಂತ ವಾಸನೆ ಬರುತ್ತೆ.
ಇವಾಗಲೇ ಹಾಕ್ಬಿಡ್ತೀರಾ ಅಜ್ಜಿ ಫಸ್ಟೇ? ಹಾ, ಗೊತ್ತಾಯ್ತಾ? ತುಪ್ಪ ಹಾಕೋದ್ರಿಂದ ಘಮ ಘಮ ಅನ್ನತ್ತೆ.
ಹ್ಞೂ
ಸಾಸಿವೆ ಒಗ್ಗರಣೆಗೆ.
ಹ್ಞೂ
ಸಾಸಿವೆ ಚಿಟಪಟ ಅಂದ್ಮೇಲೆ ಜೀರಿಗೆ ಹಾಕ್ಬೇಕಾ?
ಹ್ಞೂ
ಎಣ್ಣೆ ತುಪ್ಪ ಹಾಕಿ ಸಾಸಿವೆ ಜೀರಿಗೆ ಅಲ್ವಾ?
ಹ್ಞೂ ಮೆಣಸ್ಕೊಡು.
ಮೆಣಸು ಒಂದು
ಒಂದು ಸ್ಪೂನ್ ಹಾಕಿದ್ದೀನಿ ಪುಡಿ.
ಹಾ ಒಂದ್ ಸ್ಪೂನ್ ಅಷ್ಟಷ್ಟಲ್ವಾ?
ಬೇಳೆ ಕೊಡು.
ಬೇಳೆನೂ ಹಾಕ್ಬಿಡ್ತೀರಾ ಈಗಲೇ?
ಹ್ಞೂ
ಹಾ, ಇದು ಬೇಕಾ ಅಜ್ಜಿ?
ಯಾವುದಾದ್ರು ಹ್ಞೂ
ಅರಿಶಿನ ಒಂಚೂರು ಬಣ್ಣಕ್ಕೆ.
ಬನ್ನಿ.
ಇದೇನಜ್ಜಿ ಚೆನ್ನಾಗಿ ಹುರ್ಕೋಬೇಕಾ ಅಥವಾ ಏನ್ ಜಾಸ್ತಿ ಹುರಿಯೋದ್ ಬೇಡವಾ?
ಸ್ವಲ್ಪ ಹುರಿದ್ರೆ ಬೆಳೆ ಬೆಳೆ ಇರುತ್ತೆ, ಇಲ್ಲ ಕರ್ಗೋಗ್ಬಿಡುತ್ತೆ.
ಆ
ಹುರಿದ್ರೆ ಗಟ್ಟಿಯಾಗಿರುತ್ತೆ ಬೆಳೆ ಬೆಳೆಗೆ.
ಹೌದಾ?
ಇದರಲ್ಲಿ ಹಾಕ್ಬಿಟ್ರೆ ಕರ್ಗೋಗ್ಬಿಡುತ್ತೆ. ಅಕ್ಕಿ ಜೊತೆಲಿ ಹಾಕ್ಬಿಟ್ರೆ ಕರ್ಗೋಗುತ್ತೆ.
ಆ ನೋಡಿ, ಒಳ್ಳೆ ಟಿಪ್ಪು ಆಕ್ಚುಲಿ. ಡೈರೆಕ್ಟ್ ಆಗಿ ಕೂಗಿಸ್ಬಿಟ್ರೆ ಬೇಳೆ ಕರ್ಗ ಹೋಗುತ್ತೆ.
ಹಾಂ,
ಸ್ವಲ್ಪ ಹುರಿದ್ಬಿಟ್ಟು ಬೇಳೆನ ಕೂಗ್ಸಿದ್ರೆ ಚೆನ್ನಾಗಿರುತ್ತೆ ಅದು.
ಬೇಳೆ ಬೇಳೆ ಬಾಯ್ ಬಾಯ್ ಬಾಯಿಗೆ ಸಿಗುತ್ತೆ ಬೇಳೆ.
ಹಾ ನೋಡಿ, ಅರ್ಧ ಕೆಜಿ ಬೇಳೆಗೆ ಕರೆಕ್ಟ್ ಆಗಿ ಅರ್ಧ ಕೆಜಿ ಅಕ್ಕಿ ರೆಡಿ ಇಟ್ಕೊಂಡಿದ್ದಾರೆ ಈಗ. ಇದರಲ್ಲಿ ಆರು ಲೋಟ ನೀರಿದೆ ಅಲ್ವಾ ಅಜ್ಜಿ?
ಹ್ಞೂ, ನಾಲ್ಕು ಲೋಟ ನಾಲ್ಕು ಲೋಟ ನೀರಿತ್ತು.
ಅಯ್ಯೋ, ನಾಲ್ಕು ಲೋಟ ನೀರಿದೆ ಇದರಲ್ಲಿ. ಹಾಕ್ಬಿಡ್ತಾ ಇದೀರಾ ಅಷ್ಟನ್ನು?
ಹ್ಞೂ, ಹಾಕು ಹಾಕು.
ಹಾಕ್ಲಾ?
ಆಗಿದೆ.
ಕೊಬ್ಬರಿ ಒಂದು ಹಾಕ್ಬೇಕಮ್ಮ,
ಕೊಬ್ಬರಿ ಅಂದ್ರೆ ಒಣ ಕೊಬ್ಬರಿನ ಕಾಯ?
ಹಸಿ ಕೊಬ್ಬರಿ ಎತ್ಕೊ, ಒಂದು ಚಿಪ್ ಎತ್ಕೊ,
ಹಸಿ ಕೊಬ್ಬರಿ. ಹಾ, ಓ ಹಸಿ ಕೊಬ್ಬರಿ ನಾವು ಇಂಗ್ರೀಡಿಯೆಂಟ್ಸ್ ಅಲ್ಲಿ ತೋರಿಸಿರ್ಲಿಲ್ಲ, ನೆನ್ಪಿಟ್ಕೊಳ್ಳಿ. ಅದಕ್ಕೆ ನಾನು ಹೇಳೋದು ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ. ಅವಾಗ ಕಂಪ್ಲೀಟ್ ಆಗಿ ಇಂಗ್ರೀಡಿಯೆಂಟ್ಸು ಮತ್ತೆ ಮೆಥಡ್ ಗೊತ್ತಾಗ್ ಗೊತ್ತಾಗ್ತಾ ಹೋಗುತ್ತೆ. ಸೊ ಈಗ ಹಸಿ ಕೊಬ್ಬರಿ ಒಂದು ಇಂಗ್ರೀಡಿಯೆಂಟ್ಸ್ ಅಲ್ಲಿ ತೋರಿಸದೇ ಇರೋದನ್ನ ಆಡ್ ಮಾಡ್ತಾ ಇದೀವಿ.
ಒಂದು ಚಿಪ್ ಒಂದು ಚಿಪ್ ತಗೋಬಿಡು, ಒಂದು ಚಿಪ್ಪು ಇದರಲ್ಲೂ ಒಂದು ಚಿಪ್ ತಗೊಳ್ತೀವಿ ಅಂತ
ಓಕೆ, ಒಂದು ಚಿಪ್ಪು ತೆಂಗಿನಕಾಯಿ ಹಾಕಬೇಕು, ಹಸಿ ಕಾಯಿ.
ಕೊಬ್ಬರಿ. ಹ್ಞೂ ಹ್ಞೂ
ನೋಡಿ ನಮ್ಮ ಅಜ್ಜಿ ಚೆನ್ನಾಗಿ ನೀಟಾಗಿ ಇದನ್ನ ಫಿಕ್ಸೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಫಿಕ್ಸ್ ಮಾಡೇ ಇಟ್ಬಿಟ್ಟಿರ್ತೀರ ಅಜ್ಜಿ, ತೆಗಿತೀರಾ?
ತೆಗೆಯೋದೇ
ತೆಗಿಯೋದಿಲ್ಲ. ಇಲ್ಲಿ ನೋಡಿ ಕೋಸಂಬರಿಗೆ ರೆಡಿ ಮಾಡಿ ಇಟ್ಟಿದ್ದಾರೆ ನಮ್ಮ ಅಜ್ಜಿ. ಕೋಸಂಬರಿಗೆ ಸೌತೆಕಾಯಿ ನೆನ್ಸಿ ಹೆಸರುಬೇಳೆ ನೆನ್ಸ್ಬಿಟ್ಟು ಹಾಕಿದ್ದಾರೆ, ಕೊತ್ತಂಬರಿ ಸೊಪ್ಪು ಮತ್ತೆ ಸಾಸಿವೆ ಒಗ್ಗರಣೆ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ, ಎಣ್ಣೆ ಸಾಸಿವೆ. ಹಿಂಗ್ ಹಾಕಿದೀರಾ ಅಜ್ಜಿ?
ಕೊಬ್ಬರಿ, ಕೊಬ್ಬರಿ ಹಿಂಗು ಹಾಕ್ಬೇಕು.
ಇವಾಗ ಹಾಕ್ಬೇಕಾ ಹಿಂಗು? ತುರ್ಕೊಡ್ಲಾ ಅಜ್ಜಿ ಕಾಯಿ? ತುರ್ಕೊಡ್ತೀನಿ ಕೊಡಿ.
ತುರಿ ನೋಡಿ ಎಷ್ಟು ಈಸಿ ತುರಿಯೋದಕ್ಕೆ.
ಹಾ ತುರ್ಕೊಡ್ತೀನಿ ಕೊಡಿ.
ಗ್ಯಾಸ್ ತುರ್ದಿದ್ದು ಮುಗ್ದೋಯ್ತು.
ತೊಳೆದಿಟ್ಟಿರೋ ಅಕ್ಕಿ ನೋಡ್ರಿ ಇವಾಗ
ಹ್ಞೂ, ಹಾಕಿ ಹಾಕಿ.
ನಾನು ಇಲ್ಲೇ ಕಾಯಿ ತುರಿತಾ ಇದ್ದೀನಿ.
ಆ ತುರಿನೂ ಹಾಕ್ಬಿಡು.
ಹ್ಞೂ.
ಓ ಇವಾಗಲೇ ಕಾಯಿ ತುರಿನೂ ಹಾಕ್ಬಿಡೋದಾ ಅಜ್ಜಿ?
ಹ್ಞೂ, ಇವಾಗಲೇ ಕುದಿಯುವಾಗಲೇ ಹಾಕ್ಬಿಟ್ರೆ ನಾಳೆವರೆಗೂ ಇದ್ರೂ ಕೂಡ ಏನೂ ಆಗಲ್ಲ.
ಹಾ ಹಾ ಕಾಯಿ ತುರಿ ಚೆನ್ನಾಗಿ ಕುದ್ದು ಬಿಟ್ರೆ ಕರೆಕ್ಟ್.
ಹ್ಞೂ,
ಇಲ್ಲಾಂದ್ರೆ ಸಾಮಾನ್ಯವಾಗಿ ಕಾಯಿ ಹಾಕಿದ್ರೆ ಹಾಳಾಗ್ಬಿಡುತ್ತೆ ಅಂತ ಹೇಳ್ತಾರಲ್ವಾ?
ಹೌದೌದು.
ಸೊ ಹಸಿ ಕೊಬ್ಬರಿ ಹಾಕಿದ್ವಿ, ಇವಾಗ ಉಪ್ಪು, ಕಲ್ಲುಪ್ಪು ಹಾಕ್ತಾ ಇದಾರೆ ರುಚಿಗೆ ತಕ್ಕಷ್ಟು.
ಉಪ್ಪು ಹಾಕ್ತೀನಿ ಹ್ಞೂ,
ಇವಾಗ ಹಿಂಗೆ ಕುದಿಸ್ತೀರಾ ಅಥವಾ ಕೂಗಿಸ್ತೀರಾ ಅಜ್ಜಿ? ಏನ್ ಮಾಡ್ತೀರಾ?
ಮುಕ್ಕಾಲು ವಾಸೆ ಆದ್ಮೇಲೆ ಕೂಗಿಸ್ತೀನಿ.
ಓ ಮುಕ್ಕಾಲ್ ವಾಸಿ ಹೀಗೆ ಡೈರೆಕ್ಟ್ ಆಗಿ ಮಾಡೋದು, ಆಮೇಲೆ ಕೂಗ್ಸೋದು.
ಹ್ಞೂ
ಓಕೆ, ಈಗ ಈ ಹುರಿದಿಟ್ಕೊಂಡಿದೀವಲ್ಲ ಅಜ್ಜಿ, ಉದ್ದಿನ ಬೇಳೆ ಕಡಲೆಬೇಳೆ ಅದೆಲ್ಲ ಮಿಕ್ಸಿ ಮಾಡ್ಕೋಬೇಕಲ್ವಾ?
ಹ್ಞೂ ಅದನ್ನು
ಓಕೆ ಓಕೆ ಈಗ ಅದ್ರಲ್ಲಿ ಕುದೀತಾ ಇದೆ. ಅಲ್ಲಿ ಏನೇನಿದೆ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ? ಬೇಳೆ, ಅಕ್ಕಿ ಮತ್ತೆ ಜೀರಿಗೆ, ಮೆಣಸು, ಸಾಸಿವೆ, ಉಪ್ಪು, ಕಾಯಿ ಹಾಕ್ಬಿಟ್ಟು ಕುದಿಸ್ತಾ ಇದೀವಿ. ಇವಾಗ ನೋಡಿ ಹುರಿದಿಟ್ಕೊಂಡಿರುವಂಥದ್ದು ತಣ್ಣಗಾಗಿದೆ, ಅದನ್ನ ಮಿಕ್ಸಿನಲ್ಲಿ ಪೌಡರ್ ಮಾಡಕ್ಕೆ ಹಾಕೊಳ್ತಾ ಇದೀವಿ. ಇಷ್ಟು ಪುಡಿ ಇವಾಗ ಇದಕ್ಕೆ ಬೇಕಾಗತ್ತಲ್ವಾ ಅಜ್ಜಿ?
ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೋದು ಸ್ವಲ್ಪ.
ಹ್ಮ್ ಬೇಕು ಅಂದ್ರೆ ಒಂಚೂರು ನಿಲ್ಲಿಸ್ಕೋಬಹುದು.
ಹ್ಞೂ, ಉಪ್ಪು ಖಾರ.
ಅದನ್ನ ನೀವು ಬೇಕಾದ್ರೆ ವಾಂಗಿ ಬಾತ್ ಕಲ್ಸ್ಕೋಬಹುದು ಅಲ್ವಾ ಅಜ್ಜಿ?
ಹ್ಞೂ, ವಾಂಗಿ ಬಾತ್ಗೂ ಕಲಿಸ್ಬೋದು. ಹ್ಞೂ,
ಕರೆಕ್ಟ್. ಹೆಂಗೆ ವಾಂಗಿ ಬಾತ್ ಪುಡಿ ಹೆಚ್ಚು ಕಡಿಮೆ ಇದೇನೆ ಅಲ್ವಾ?
ವಾಂಗಿ ಬಾತಿಗೆ ಮೆಂತ್ಯ ಹಾಕ್ತೀವಿ, ಇದಕ್ಕೆ ಮೆಂತ್ಯ ಹಾಕಲ್ಲ,
ಹಾ, ಅಷ್ಟೇ ಡಿಫ್ರೆನ್ಸ್. ಮೆಂತ್ಯನ ಹುರಿದ್ಬಿಟ್ಟು ವಾಂಗಿ ಬಾತ್ ಪುಡಿಗೆ ಹಾಕ್ತೀವಿ.
ಇದಕ್ಕೆ ಮೆಂತ್ಯ ಹಾಕಲ್ಲ.
ಹ್ಮ್ ಒಂದೊಂದ್ರದ್ದು ಒಂದೊಂದು ಟೇಸ್ಟು, ಒಂದೊಂದು ಫ್ರೇಗ್ರೆನ್ಸು ಇದ್ದೇ ಇರತ್ತೆ. ಸೊ ಅದು ಒಂಚೂರು ಹಿಂಗೆ ಹಂಗೆ ಆದ್ರೂ ರುಚಿನೂ ಹಿಂಗೆ ಹಂಗೇನೆ ಆಗತ್ತೆ. ನುಣ್ಣು ಪುಡಿ ಮಾಡ್ಕೋಬೇಕಾ ಅಜ್ಜಿ?
ಹ್ಞೂ, ಸುಮ್ಮನೆ ಸ್ವಲ್ಪ ತರ್ತರಿಯಾಗಿ ಇರಲಿ.
ಹೌದಾ? ತರ್ತರಿಯಾಗೇ ಇರ್ಬೇಕು, ಚಟ್ನಿ ಪುಡಿ ತರ.
ಹ್ಞೂ, ಚಟ್ನಿ ಪುಡಿ.
ಹಾ, ಪುಡಿ ಆಗಿದೆ ಅಲ್ವಾ ಅಜ್ಜಿ?
ಸರಿ ನೋಡೋಣ.
ಎಲ್ಲ ನೀರ್ ಸೇರಿಸ್ಕೊಳ್ದೆ ಪುಡಿ ಮಾಡ್ಬೇಕು, ನೆನ್ಪಿಟ್ಕೊಳ್ಳಿ, ನೀರ್ ಸೇರಿಸ್ಕೋಬಾರ್ದು. Dry powder. ಹಾ, ಆಗಿದೆ.
ಹಾಗೆ.
ಈಗ ಪುಡಿ ಹಾಕ್ತಾ ಇದ್ದೀರಾ.
ಹ್ಞೂ
ಒಂದು ಮುಕ್ಕಾಲ್ ಭಾಗ ಆದ್ಮೇಲೆ ಹಾಕ್ತಾ ಇರೋದ ಇದು, ಅಥವಾ ಒಂದು ಅರ್ಧ ಭಾಗ ಆದ್ಮೇಲೆ, ಅರ್ಧ ಬೆಂದ್ಮೇಲೆ?
ಹ್ಞೂ ಹ್ಞೂ
ಹ್ಮ್ ಅರ್ಧ ಬೆಂದ್ಮೇಲೆ ನಾವು ರುಬ್ಬಿಟ್ಕೊಂಡಿರುವಂತ ಪುಡಿನ ಹಾಕೊಳ್ತಾ ಇದೀವಿ. ಹುಣ್ಸೆ ಹಣ್ಣು ಬೇಡವಾ ಅಜ್ಜಿ ಇದಕ್ಕೆ?
ಸ್ವಲ್ಪ ಎಲ್ಲ ಹಾಕ.
ಬೇಡವಾ?
ಬೆಲ್ಲನೂ ಬೇಡವಾ?
ಹ್ಞೂ,
ಓ, ಬಿಸಿಬೇಳೆ ಬಾತಿಗೆ ಹೇಳ್ತಾ ಇದ್ರು, ಒಣಕೊಬ್ಬರಿ ಬದಲು ಕಾಯಿ ತುರಿ ಹಾಕ್ಬಿಟ್ರೆ ಅನ್ನ ಹುಳಿ ಆಗ್ಬಿಡತ್ತೆ ಅಂತ. ನೋಡಿ ಅಷ್ಟು ಎಷ್ಟು ಡಿಫ್ರೆನ್ಸ್ ಮಾಡತ್ತೆ ಅಂತ. ನೋಡಿ, ಈ ಹಂತದಲ್ಲಿ ಬೇಕು ಅಂತ ಹೇಳಿದ್ರೆ ನೀವು ಕ್ಲೋಸ್ ಮಾಡಿಬಿಟ್ಟು ಒಂದೇ ಒಂದು ಕೂಗ್ ಕೂಗಿಸಬಹುದು, ಅಥವಾ ನೀವು ಅದ್ರ ಮುಂದೆ ಗಮನ ಕೊಟ್ಟು ನಿಲ್ಲಬಹುದು ಅನ್ನೋದಿತ್ತು ಅಂತ ಹೇಳಿದ್ರೆ ಸಿಮ್ಮಲ್ಲಿ ಇಟ್ಕೊಂಡು ಎದುರುಗಡೆನೆ ಹಂಗೆ ಕ್ಲೋಸ್ ಮಾಡದೇನೆ ಡೈರೆಕ್ಟ್ ಆಗಿ ಓಪನ್ ಪ್ಯಾನ್ ಅಲ್ಲೇ ಕುಕ್ ಮಾಡಬಹುದು. ಓಕೆ, ಬಟ್ ಇದು ಸ್ವಲ್ಪ ಅಫ್ಕೋರ್ಸ್ ಓಪನ್ ಪ್ಯಾನ್ ಅಲ್ಲಿ ಕುಕ್ ಮಾಡಕ್ ಒಂಚೂರು ಟೈಮ್ ಕನ್ಸ್ಯೂಮಿಂಗು. ಕ್ಲೋಸ್ ಮಾಡಿ ಒಂದು ಕೂಗ್ ಕೂಗಿಸ್ಬಿಟ್ರೆ ಬೇಗ ಆಗತ್ತೆ. ಬಟ್ ಅದರಲ್ಲಿ ಅಡಿ ಅಂಟೋ ಚಾನ್ಸಸ್ ಇರುತ್ತೆ. ಸೊ ಎರಡರಲ್ಲೂ ನೋಡ್ಕೊಂಡು ಯಾವುದು ಅಂತ ಹುಷಾರಾಗಿ ನಾವು ಮಾಡ್ಬೇಕು. ಓಕೆ, ಯಾವ್ದಾದ್ರೂ ಟೈಮ್ ಕೊಡ್ಬೇಕು. ಓ, ಕ್ಲೋಸ್ ಮಾಡ್ತಾ ಇದ್ದೀರಾ ಅಜ್ಜಿ ಈಗ? ಹಾ,
ಇಲ್ಲ.
ತೆಗಿತಿದ್ದೀರಾ ಅಜ್ಜಿ? ಹಾ, ತೆಗೀರಿ ತೆಗೀರಿ.
ಹ್ಞೂ, ತೆಗಿತಾ ಇದ್ದೀನಿ.
ಓ ವಾವ್, <laughs> ನೈಸ್.
ಕಲಿಸ್ಲಾ?
ಹಾ, ಕಳ್ಸಿ ಕಳ್ಸಿ. ಇದಕ್ಕಿದ್ದು ಬೇಳೆ ಹುಗ್ಗಿ ಹಾ ರೆಡಿ.
ರೆಡಿ.
ನೋಡಿ ಹೆಂಗೆ ನಮ್ಮ ಅಜ್ಜಿ ಟ್ರೈನ್ ಆಗ್ಬಿಟ್ರು ಫಸ್ಟ್ ಟೈಮ್ಗೆನೆ. ಓ, ಚೆನ್ನಾಗಾಗಿದೆಯಲ್ಲ ಅಜ್ಜಿ, ಉದ್ರ ಉದ್ರುದ್ರಾಗಿ ಸಖತ್ತಾಗಿದೆ.
ನೋಡು, ಚೆನ್ನಾಗಾಗಿದೆ ನೋಡು. ಹ್ಞೂ
ನೈಸ್. ನೋಡಿ, ಇದಕ್ಕಿದ್ದ ಬೇಳೆ ಹುಗ್ಗಿ ಇದು ಬಿಸಿ ಬಿಸಿಗೆ ಬಿಸಿ ಬಿಸಿಯಾಗಿ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ.
ಹ್ಞೂ
ನಮ್ಮ ಅಜ್ಜಿ ರುಚಿ ನೋಡಕ್ಕೆ ಬಿಸಿ ಬಿಸಿಯಾಗಿ ಅದನ್ನ ಹಾಕಿ ತುಪ್ಪ ಹಾಕಿ ಕೊಟ್ಬಿಡ್ತಿದಾರೆ ನೋಡಿ ನನಗೆ.
ಹ್ಞೂ ಎಲ್ಲಿದೆ ಸ್ಪೂನ್?
ಅಜ್ಜಿ, ನೀವ್ ರುಚಿ ನೋಡಲ್ವಾ?
ಹಾಂ, ನೋಡು, ಇವಾಗ ನೋಡಲ್ಲ, ಆಮೇಲೆ
ಹಾ, ಇವಾಗ ಇನ್ನೂ ನೋಡಲ್ವಂತೆ. ಹೋಗಿ ಈ ಕಡೆ ತಿರ್ಕೊಳ್ಳಿ.
ಕೊಡ್ತೀನಿ.
ಆಹಾ ಅಜ್ಜಿ, ಸಖತ್ತಾಗಿ ಕಾಣಿಸ್ತಿದೆ ನೋಡಿ,
ಇದು ನೋಡಿದ್ರೆ ಇದು ನೋಡಿದ್ರಲ್ವ ಗೊತ್ತಾಗೋದು.
ನೋಡಕ್ಕಂತೂ ಸಖತ್ತಾಗಿ ಕಾಣಿಸ್ತಿದೆ.
ನೋಡೋಕೆ ಚೆನ್ನಾಗಿ ಕಾಣುತ್ತೆ ಎಲ್ಲರಿಗೂ.
ಹಾ ಹ್ಮ್
ಸರ
ಹ್ಮ್ ಸಕ್ಕತ್ತಾಗಿದೆ ಅಜ್ಜಿ.
ಮತ್ತೆ
ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆ.
ಸತ್ಯ.
ಹಾ ಹಾ ಖುಷಿ ಆಗ್ಬಿಟ್ರು ನಮ್ಮ ಅಜ್ಜಿ.
ಹೌದು, ಚೆನ್ನಾಗಿದ್ದರೆ ಖುಷಿ ಆಗುತ್ತೆ.
ಅಜ್ಜಿ Thank you thank you ಅಜ್ಜಿ. ಒಂದು ಇದು ನಮ್ಮ ಆಡಿಯನ್ಸ್ಗೆ ಡಾಕ್ಯುಮೆಂಟು, ಇನ್ನೊಂದು ನನಗೂ ಡಾಕ್ಯುಮೆಂಟು.
ಹ್ಞೂ ಹಾಂ
ಯಾಕೆಂದ್ರೆ ನನಗೂ ನೀವು ಮಾಡೋ ಥರ ಹುಗ್ಗಿ ಬೇಕಿತ್ತು ನನಗೆ.
ಹ್ಞೂ
ಸೊ ಇದು ಡಾಕ್ಯುಮೆಂಟ್ ಆಯ್ತು. ಹೋಪ್ ನೀವು ಕಂಪ್ಲೀಟ್ ಆಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದೀರಾ ಅಂತ. ಸೊ ಪ್ಲೀಸ್ ಈ ಒಂದು ಇದಕ್ಕಿದ್ದ ಬೇಳೆ ಹುಗ್ಗಿನ ಮನೆಯಲ್ಲಿ ಟ್ರೈ ಮಾಡಿ, ಹೇಗ್ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಅಂಡ್ ನೋಡಿ ಅಲ್ಲಿ ಬಜ್ಜಿ ತೆಗಿತಿದ್ದಾರೆ, ಹತ್ರ ಬನ್ನಿ.
ನೋಡಿ, ಬಜ್ಜಿ ಬಜ್ಜಿ ನೋಡ್ತಾ ಮೆಣಸು ಮೆಣಸಿನ್ಕಾಯಿ ಬಜ್ಜಿ.
ಓಹೋ ಹೋ, ಬಜ್ಜಿನೂ ರೆಡಿ. ಮೆಣಸಿನ್ಕಾಯಿ ಬಜ್ಜಿ, ಸಬ್ಸಿಗೆ ಸೊಪ್ಪೆಲ್ಲ ಹಾಕಿದ್ದಾರೆ ಅದಕ್ಕೆ. ಸೊ ಅಜ್ಜಿ thank you thank you so much. Super ಆಗಿರೋ ಹುಗ್ಗಿ ಮಾಡಿಕೊಟ್ರಿ ನನಗೆ, ಆ್ಯಂಡ್ ಹುಗ್ಗಿ ತೋರಿಸಿದ್ರಿ ಇವತ್ತು.
ಹ್ಞೂ
thank you so much. ಎಲ್ರಿಗೂ ಒಂದು ನಮಸ್ಕಾರ ಹೇಳ್ಬಿಡಿ ಅಜ್ಜಿ.
ನಾನು ಹುಗ್ಗಿ ಮಾಡಿರೋದಕ್ಕೆ ಎಲ್ಲರೂ ತಿಂದು ಟೇಸ್ಟ್ ನೋಡಿ.
Thank you ಅಜ್ಜಿ, thank you so much.
Thank you.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದು ನನಗಂತೂ ತುಂಬಾ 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 ಸ್ಪೆಷಲ್ ವಿಡಿಯೋ. ಸೊ ನನ್ನಷ್ಟೇ ಸ್ಪೆಷಲ್ ಫೀಲ್ ನಿಮಗೂ ಆಗತ್ತೆ ಅನ್ಕೊಂಡಿದ್ದೀನಿ. ಇದನ್ನ ಎಲ್ಲರಿಗೂ ರುಚಿ ಕೊಡ್ತೀನಿ. ನೀವು ಪ್ಲೀಸ್ ಮನೇಲಿ ಮಾಡ್ಕೊಂಡು ರುಚಿ ನೋಡಿ ಹೇಗ್ ಬಂತು. ಅಂಡ್ ಈ ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಯ್ತು, ನಮ್ಮ ಅಜ್ಜಿ ಬಗ್ಗೆ ಎಲ್ಲದನ್ನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಕಸ್ಮಾತ್ ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಬಿಗಿನಿಂಗ್ ಅಲ್ಲಿ ಹೇಳಿದೆ, ಕೊನೆಯಲ್ಲಿ ಹೇಳ್ತಾ ಇದ್ದೀನಿ, ಅನ್ಪ್ಲಾನ್ಡ್ ಆಗಿ ವಿಡಿಯೋ ಮಾಡ್ತಿರೋದು. ಸೊ ಹಾಗಾಗಿ ಇವತ್ತು ಮೈಕ್ ಇಲ್ಲ, ಆಡಿಯೋ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಏನೇ ಡೌಟ್ ಇದ್ರು ಕಮೆಂಟ್ ಮಾಡಿ ಕೇಳಿ, ಆಯ್ತಾ? ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿ ತನಕ tata, bye bye, love you all.